ಸ್ವಾಗತ. ಜೀವವು ಆತ್ಮ ಸಾಕ್ಷಾತ್ಕಾರವನ್ನು ಪಡೆಯಬಹುದೇ ಎನ್ನುವಂಥ ಪ್ರಶ್ನೆಗೆ ಜ್ಯೋತಿ ಪ್ರಕಾಶ್ ಭಾಯಿಯವರ ಉತ್ತರ ಈ ರೀತಿ ಇದೆ. ನಮ್ಮ ವೇದಶಾಸ್ತ್ರಗಳಲ್ಲಿ ಹಾಗೂ ನಮ್ಮ ಬೇಹದ್ ಜ್ಞಾನದಲ್ಲಿಯೂ ಸಹ ಜೀವಾತ್ಮನ ಆತ್ಮ ಸಾಕ್ಷಾತ್ಕಾರದ ಬಗ್ಗೆ ತಿಳಿಸಿಕೊಡಲಾಗಿದೆ. ಆತ್ಮ ಸಾಕ್ಷಾತ್ಕಾರವು ಜೀವಾತ್ಮನ ಜನ್ಮಸಿದ್ಧ ಹಕ್ಕು. ಆದರೆ ಜೀವಾತ್ಮವು ಅಜ್ಞಾನದಿಂದಾಗಿ ಬೇರೆ ವಸ್ತುಗಳ ಕಡೆ, ವಿಷಯ ವಸ್ತು ಭೋಗಾಸಕ್ತಿಯ ಕಡೆಗೆ ಮುಖ ಮಾಡಿದೆ. ಜೀವಾತ್ಮವು ಆತ್ಮವೊಂದನ್ನು ಹೊರತುಪಡಿಸಿ ಬೇರೆಯ ಪ್ರಾಪ್ತಿಯ ಕಡೆಗೆ ಹೆಚ್ಚು ಒತ್ತನ್ನು ಕೊಡುತ್ತಾ ಇದೆ. ಹೀಗಾಗಿ ಅದು ಜೀವಾತ್ಮ ಅಲ್ಲ, ಕೇವಲ ಅದೊಂದು ಜೀವ ಮಾತ್ರವಾಗಿದೆ. ಜೀವಾತ್ಮವು ತನ್ನ ಸೃಷ್ಟಿಕರ್ತ ಯಾರು, ತಾನು ಯಾರು ಎಂಬುದನ್ನು ತಿಳಿದುಕೊಳ್ಳದೆ ಬೇರೆಯವರನ್ನು ತಿಳಿದುಕೊಳ್ಳಲು ಪ್ರಯತ್ನಿಸುತ್ತಿದೆ. ಜೀವಾತ್ಮವು ಇಂದು ಪ್ರಕೃತಿಯಲ್ಲಿ ಸಿಲುಕಿಕೊಂಡಿದೆ, ಅದರ ಮಾಯಾ ಜಾಲದಲ್ಲಿ ಸಿಲುಕಿಕೊಂಡಿದೆ. ಆದರೆ ಪ್ರಕೃತಿಯು ಯಾರಿಗೂ ಸಹ ಸುಖವನ್ನು ನೀಡಲಾರದು. ಅದರ ಬಳಿ ಸುಖವೂ ಇಲ್ಲ, ದುಃಖವೂ ಇಲ್ಲ. ಜೀವಾತ್ಮ ಯಾವುದನ್ನು ಸಂಕಲ್ಪ ಮಾಡಿಕೊಳ್ಳುತ್ತದೆಯೋ ಅದನ್ನೇ ಅದು ರಿಫ್ಲೆಕ್ಟ್ ಮಾಡಿ ಕೊಡುತ್ತದೆ. ಅಂದರೆ ಜೀವಾತ್ಮ ಕೇಳಿರುವಂತಹ ಸಂಕಲ್ಪವೇ ರಿಫ್ಲೆಕ್ಟ್ ಮಾಡಿಕೊಡುವುದು ಪ್ರಕೃತಿಯ ಗುಣವಾಗಿದೆ. ಆದರೆ ಜೀವಾತ್ಮ ಇದನ್ನು ಅರಿಯದೆ ಅನೇಕ ಸಂಕಲ್ಪಗಳನ್ನು ಮಾಡುತ್ತಾ ಅದು ಮಾಯೆಯಲ್ಲಿ ಸಿಲುಕುತ್ತಾ ಹೋಗುತ್ತದೆ. ಹೀಗಾಗಿ ಅದಕ್ಕೆ ಆತ್ಮ ಸಾಕ್ಷಾತ್ಕಾರ ಮಾಡಿಕೊಳ್ಳಲು ಜ್ಞಾನದ ಅವಶ್ಯಕತೆ ಇದೆ, ಪರಮ ಜ್ಞಾನದ ಅವಶ್ಯಕತೆ ಇದೆ. ಭಕ್ತಿ ಮಾರ್ಗಗಳಲ್ಲಿ ಅನೇಕ ಪ್ರಕಾರದ ಜ್ಞಾನ ಇಂದು ದೊರಕುತ್ತಿದೆ. ಆದರೆ ಪರಮ ಸತ್ಯ ಜ್ಞಾನ ಅಂದರೆ ಏನು? ಜೀವಾತ್ಮ ಬಂದಿದ್ದು ಎಲ್ಲಿಂದ? ಅದರ ಆದಿ ಮಧ್ಯ ಅಂತ್ಯದ ಜ್ಞಾನ ಅದು ತಿಳಿದುಕೊಳ್ಳಬೇಕಿದೆ. ಜೀವಾತ್ಮ ತಾನು ಮೊದಲು ಎಲ್ಲಿತ್ತು, ಎಲ್ಲಿಂದ ಬಂತು, ಹೇಗೆ ಬಂತು, ಯಾವ ಕರ್ಮ ಬಂಧನಗಳಿಗೆ ಹೇಗೆ ಅದು ಒಳಗಾಗುತ್ತಾ ಹೋಯಿತು ಮತ್ತು ಈ ಎಲ್ಲ ಕರ್ಮ ಬಂಧನಗಳಿಂದ ಅದು ಹೇಗೆ ಮುಕ್ತಿಯನ್ನು ಪಡೆಯಬಹುದು, ಈ ಎಲ್ಲದರ ಸಂಪೂರ್ಣ ಜ್ಞಾನ ಅದಕ್ಕೆ ಬೇಕಾಗಿದೆ. ಏಕೆಂದರೆ ಜೀವಾತ್ಮ ಅನಂತ ಸಮಯದಿಂದ ಭೋಗಾಸಕ್ತಿಯಲ್ಲಿ ಮುಳುಗಿಕೊಂಡಿದೆ. ಇದರಿಂದಾಗಿ ಅದರ ಮನಸ್ಸು, ಬುದ್ಧಿ ಎಲ್ಲವೂ ಭೋಗಾಸಕ್ತಿಯಲ್ಲಿ ಮುಳುಗಿಕೊಂಡಿದೆ. ಹೀಗಾಗಿ ಅದರ ಚೈತನ್ಯ ಶಕ್ತಿಯ ದಿಕ್ಕು ಬದಲಾಗಿ ಬಿಟ್ಟಿದೆ. ಅದು ಅಂತರ್ಮುಖಿಯಾಗಬೇಕು ಹಾಗೂ ಆತ್ಮಮುಖಿಯಾಗಬೇಕು. ಇದೊಂದು ಬಹಳ ಸುದೀರ್ಘವಾದಂತಹ ಪ್ರೊಸೆಸ್ ಆಗಿದೆ. ಆತ್ಮಕ್ಕೆ ಪದೇ ಪದೇ ಪ್ರಕೃತಿಯಿಂದ ದುಃಖವು ದೊರೆಯುತ್ತಾ ಹೋದಾಗ ಅಂತ್ಯದಲ್ಲಿ ಅದಕ್ಕೆ ಅರ್ಥವಾಗುತ್ತದೆ, ಇಲ್ಲಿ ನನಗೆ ಶಾಶ್ವತ ಸಂಪೂರ್ಣ ಸುಖವೆನ್ನುವುದು ಸಿಗುತ್ತಿಲ್ಲ ಎಂದು ತಿಳಿದಾಗ ಅದು ಬಹಿರ್ಮುಖಿಯಿಂದ ಅಂತರ್ಮುಖಿಯಾಗುತ್ತಾ ಹೋಗುತ್ತದೆ.
ಹೇಗೆ ನನಗೆ ಈ ದುಃಖದಿಂದ ಶಾಶ್ವತ ಮುಕ್ತಿ ಸಿಗಲು ಸಾಧ್ಯ ಎಂಬ ಸತ್ಯವನ್ನು ತಿಳಿಯಲು ಮುಂದಾಗುತ್ತದೆ. ಇಲ್ಲಿ ಅನೇಕ ಪ್ರಕಾರದ ಆತ್ಮಗಳಿವೆ, ಅನೇಕ ಕ್ವಾಲಿಟಿಯ ಆತ್ಮಗಳಿವೆ. ಯಾವ ಆತ್ಮವು ಹೈಯರ್ ಡೈಮೆನ್ಷನ್ನಿಂದ ಬಂದಿದೆಯೋ ಆ ಆತ್ಮವಂತೂ ಇಲ್ಲಿಂದ ತಾನು ಹೊರಹೋಗಲು, ಮುಕ್ತಿಯನ್ನು ಪಡೆಯಲು ಚಡಪಡಿಸತೊಡಗುತ್ತದೆ. ಏಕೆಂದರೆ ಈ ಆತ್ಮನಲ್ಲಿ ಅದಮ್ಯ ಜ್ಞಾನವು ಅಡಗಿರುತ್ತದೆ. ಹೀಗಾಗಿ ಅದು ಈ ಒಂದು ಡೈಮೆನ್ಷನ್ನಲ್ಲಿ ಈ ಪ್ರಕೃತಿಯ ಭೋಗಾಸಕ್ತಿಗಳು ಹಾಗೂ ದುಃಖದಲ್ಲಿ ಅದು ಹೆಚ್ಚಿನ ಕಾಲ ಇರಲು ಬಯಸುವುದೇ ಇಲ್ಲ. ಜ್ಞಾನವನ್ನು ಹುಡುಕುತ್ತಾ ಹೋಗುತ್ತದೆ, ಜ್ಞಾನ ಧಾರಣೆ ಮಾಡುತ್ತದೆ, ಜ್ಞಾನದ ಅಭ್ಯಾಸ ಮಾಡುತ್ತದೆ. ಜ್ಞಾನದಿಂದ ಆತ್ಮನಲ್ಲಿ ವೈರಾಗ್ಯ ಉಂಟಾಗುತ್ತದೆ. ನಂತರ ಧ್ಯಾನದಲ್ಲಿ ಅದರ ಮನಸ್ಸು ನಿಧಾನವಾಗಿ ನೆಲೆಯಾಗುತ್ತದೆ. ಅದರ ವ್ಯರ್ಥ ಸಂಕಲ್ಪಗಳೆಲ್ಲವೂ ದೂರವಾಗುತ್ತಾ ಹೋಗುತ್ತವೆ. ನಂತರದಲ್ಲಿ ನಿಧಾನವಾಗಿ ಮನಸ್ಸಿನಲ್ಲಿ ಶಾಂತಿ ಮೂಡುತ್ತದೆ, ಮನಸ್ಸು ಸ್ಥಿರವಾಗುತ್ತದೆ. ನಂತರ ಆತ್ಮ ಜ್ಞಾನದಲ್ಲಿ ಪರ್ಫೆಕ್ಟ್ ಆಗುತ್ತದೆ. ನಂತರ ಆತ್ಮಾನುಭೂತಿಯಿಂದ ಆತ್ಮವು ತನ್ನ ಸೃಷ್ಟಿಕರ್ತನನ್ನು ಅರಿತು ತನ್ನ ಮೂಲ ಸ್ಥಿತಿಗೆ ಹೋಗುತ್ತದೆ. ಬಹಳಷ್ಟು ಆತ್ಮರು ಇಂತಹ ಸಾಧನೆಯನ್ನು ಮಾಡತೊಡಗಿದ್ದಾರೆ. ಆದರೆ ನೀವು ಯಾವ ಮಾರ್ಗವನ್ನು ಹಿಡಿದಿದ್ದೀರಿ ಎಂಬುದು ಇಲ್ಲಿ ಮುಖ್ಯವಾಗುತ್ತದೆ. ಏಕೆಂದರೆ ಕೇವಲ ಜ್ಞಾನ ಮಾರ್ಗದಿಂದ ಅದಕ್ಕೆ ಆತ್ಮಾನುಭೂತಿ ಮಾಡಿಸದು. ಆತ್ಮವು ಆತ್ಮಜ್ಞಾನಕ್ಕೆ ಬರಬೇಕಾಗುತ್ತದೆ. ಜ್ಞಾನದಲ್ಲಿಯೂ ಸಹ ಯಾವುದು ಪರಮಸತ್ಯ ಜ್ಞಾನವಾಗಿದೆ ಎಂಬುದನ್ನು ಕಂಡುಕೊಳ್ಳಬೇಕು. ವೇದಶಾಸ್ತ್ರಗಳಲ್ಲಿಯೂ ಸಹ ಜ್ಞಾನದ ಬಗ್ಗೆ ಹೇಳಿದೆ. ಆದರೆ ಅಲ್ಲಿ ಕೇವಲ ಒಂದು ಕಲ್ಪದವರೆಗಿನ ಜ್ಞಾನದ ಬಗ್ಗೆ ತಿಳಿಸಲಾಗಿದೆ. ಅದಕ್ಕೂ ಮೇಲೆ ಇರುವಂಥದ್ದು ಪರಮಸತ್ಯ ಜ್ಞಾನವಾಗಿದೆ. ಅದುವೇ ಬೇಹದ್ನ ಜ್ಞಾನವಾಗಿದೆ. ಎಲ್ಲಿವರೆಗೆ ಆತ್ಮವು ಪರಮಾತ್ಮನೊಂದಿಗೆ ಕನೆಕ್ಟ್ ಆಗುವುದಿಲ್ಲವೋ ಅದಕ್ಕೆ ಚೈತನ್ಯ ಶಕ್ತಿ ಅಥವಾ ಪವರ್ ಸಿಗುವುದಿಲ್ಲ. ಆತ್ಮನಲ್ಲಿ ಶಕ್ತಿ ಬರದ ಹೊರತು ಆತ್ಮವು ತನ್ನ ಮನಸ್ಸು, ಬುದ್ಧಿ, ಇಂದ್ರಿಯಗಳನ್ನು ನಿಯಂತ್ರಣದಲ್ಲಿ ಇಡಲು ಸಾಧ್ಯವಿಲ್ಲ. ಜ್ಞಾನದೊಂದಿಗೆ ಆತ್ಮನಲ್ಲಿ ಪವರ್ ಸಹ ಇರುವುದು ಅವಶ್ಯಕವಾಗಿದೆ. ಪರಮಾತ್ಮನನ್ನು ಗುರುತಿಸುವುದು ಕೂಡ ಮುಖ್ಯವಾಗಿದೆ. ಜ್ಞಾನದ ನಂತರ ನಿರಂತರ ಅಭ್ಯಾಸದಿಂದ ಆತ್ಮವು ತನ್ನ ಮೂಲ ಸೃಷ್ಟಿಕರ್ತನೊಂದಿಗೆ ಕನೆಕ್ಟ್ ಆಗಬಹುದು. ಇದೊಂದು ಸುದೀರ್ಘವಾದಂತಹ ಪಯಣ. ಏಕೆಂದರೆ ಅನಂತ ಲೇಯರ್ಸ್ಗಳನ್ನು ಪಾರು ಮಾಡಿ ತನ್ನ ಮೂಲ ಸ್ಥಿತಿಗೆ ಹೋಗಿ ಸೇರುವುದು ಇದೊಂದು ಅತಿ ಮುಖ್ಯವಾದಂತಹ ಬಹುದೊಡ್ಡ ಜ್ಞಾನವಾಗಿದೆ. ಈ ಪಯಣದ ಬಗ್ಗೆ ಬಾಪೂಜಿಯವರ ಅನೇಕ ವಿಡಿಯೋಗಳಿವೆ. ಬಾಪೂಜಿಯವರು ಬಹಳ ಸುದೀರ್ಘವಾಗಿ ಸರಳವಾಗಿ ಇದನ್ನು ವಿವರಿಸಿದ್ದಾರೆ.
ಈ ಎಲ್ಲ ರೀತಿಯ ವಿವರಣೆಗಾಗಿ ಆತ್ಮಜ್ಞಾನವನ್ನು ತಿಳಿದುಕೊಳ್ಳುವ ಸಲುವಾಗಿ ಬಾಪೂಜಿ ದಶರಥ್ ಭಾಯಿ ಪಟೇಲ್ ಎಂಬ ಯೂಟ್ಯೂಬ್ ಚಾನಲ್ಗೆ ಬಂದು ಬೇಹದ್ ಜ್ಞಾನವನ್ನು ತಿಳಿದುಕೊಳ್ಳಿ. ಪರಂ ಶಾಂತಿ, ಬೇಹದ್ ಕಿ ಪರಂ ಶಾಂತಿ.
बेहद की परम शांति सोचो, बोलो परम शांति।
Join us daily for our morning live meditation, Monday to Saturday, 5:30 to 6:30 a.m.
Join us daily for live meditation, 10 p.m. to 11 p.m. on YouTube Live. Subscribe now. Website www.paramshanti.org. Email us anant@paramshanti.org. Like, share, subscribe. Join today.
बेहद की परम शांति सोचो।